ನಮಸ್ಕಾರ, G4 ಜನವಾರ್ತೆಗಳಿಗೆ ಸ್ವಾಗತ. ನಾನು ಸಂಧ್ಯಾ ಸಂತೋಷ್. ಇಂದಿನ ಮುಖ್ಯಾಂಶಗಳು. ಚನ್ನರಾಯಪಟ್ಟಣದ ಸುತ್ತಮುತ್ತಲಿನ ಹಳ್ಳಿಗಳಲ್ಲಿ ಮನೆಗಳ ನಿರ್ಮಾಣ ಕಾರ್ಯ ಹೆಚ್ಚಾಗುತ್ತಿರುವ ಹಿನ್ನೆಲೆಯಲ್ಲಿ ಜನರ ಅನುಕೂಲಕ್ಕಾಗಿ ಸಿಸಿ ರಸ್ತೆ, ಚರಂಡಿ ನಿರ್ಮಾಣಕ್ಕೆ ಮುಂದು ಎಂದ ಶಾಸಕ ಬಾಲಕೃಷ್ಣರವರು. ಗುಂಡಶೆಟ್ಟಿಹಳ್ಳಿ ಗ್ರಾಮದ ಸಿಸಿ ರಸ್ತೆ ನಿರ್ಮಾಣಕ್ಕೆ ಪೂಜೆ ಸಲ್ಲಿಸಿದ ವೇಳೆ ಹೇಳಿಕೆ. ತಾಲೂಕಿನ ಅಕ್ಕನಹಳ್ಳಿ ಕ್ರಾಸ್ ಪಿಎಸಿಸಿಎಸ್ಗೆ ನೂತನ ಅಧ್ಯಕ್ಷರಾಗಿ ಜೆಡಿಎಸ್ ಬೆಂಬಲಿತರಾದ ಮಧು ಮತ್ತು ಉಪಾಧ್ಯಕ್ಷರಾಗಿ ನಂಜಮ್ಮ ಬಸವೇಗೌಡ ಅವಿರೋಧ ಆಯ್ಕೆ. ನೂತನ ಅಧ್ಯಕ್ಷ ಉಪಾಧ್ಯಕ್ಷರನ್ನ ನುಗ್ಗೇಹಳ್ಳಿ ಹೋಬಳಿ ಜೆಡಿಎಸ್ ಮುಖಂಡರಿಂದ ಅಭಿನಂದನೆ. ಸೊಸೈಟಿಯ ಅಭಿವೃದ್ಧಿಗೆ ಆದ್ಯತೆ ಎಂದ ನೂತನ ಅಧ್ಯಕ್ಷ ಮಧು. ನುಗ್ಗೇಹಳ್ಳಿಯಲ್ಲಿರುವ ಶ್ರೀ ಚಂದ್ರಮೌಳೇಶ್ವರ, ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ, ಶ್ರೀ ಸದಾಶಿವಸ್ವಾಮಿ, ಶ್ರೀ ಜಯಗೊಂಡೇಶ್ವರ ದೇವಾಲಯಗಳು ವಿಜಯನಗರ ಸಾಮ್ರಾಜ್ಯದ ದೊರೆಗಳಿಂದ ನಿರ್ಮಾಣ. ಈ ಬಗ್ಗೆ ಪುರಾವೆ ಸಿಕ್ಕಿವೆ ಎಂದ ಸಂಶೋಧನಾಕಾರರಾದ ಡಾಕ್ಟರ್ MB Irshad ರವರು. ನುಗ್ಗೇಹಳ್ಳಿಯಲ್ಲಿ ಸರ್ಕಾರ ಪ್ರವಾಸಿ ಧಾರ್ಮಿಕ ಕ್ಷೇತ್ರವಾಗಿ ಘೋಷಿಸಬೇಕೆಂದ ಅವರು. ವಾರ್ತೆಗಳ ವಿವರ. ಗ್ರಾಮೀಣ ಭಾಗಗಳಿಗೆ ಸಂಪರ್ಕ ಕಲ್ಪಿಸುವ ಉದ್ದೇಶದೊಂದಿಗೆ ಸುಗಮ ಸಂಚಾರ ಹಾಗೂ ಸಾರ್ವಜನಿಕರ ಹಿತದೃಷ್ಟಿಯಿಂದ ರಸ್ತೆ ಅಭಿವೃದ್ಧಿಗೆ ಹೆಚ್ಚಿನ ಆದ್ಯತೆ ನೀಡಲಾಗಿದೆ ಎಂದು ಶಾಸಕರಾದ ಸಿಎನ್ ಬಾಲಕೃಷ್ಣರವರು ತಿಳಿಸಿದರು. ತಾಲೂಕಿನ ಕಸಬಾ ಹೋಬಳಿ ಗುಂಡಶೆಟ್ಟಿಹಳ್ಳಿಯಲ್ಲಿ ಹೇಮಾವತಿ ನಾಲಾ ವಿಭಾಗದಡಿ ಕೈಗೆತ್ತಿಕೊಂಡಿರುವ 6 ಕಾಮಗಾರಿಗಳ ಪೈಕಿ ನುಗ್ಗೇಹಳ್ಳಿ ರಸ್ತೆಯಿಂದ ಗುಂಡಶೆಟ್ಟಿಹಳ್ಳಿಗೆ ಸಂಪರ್ಕ ಕಲ್ಪಿಸುವ ರಸ್ತೆಯೂ ಸೇರಿದೆ. ಶಾಸಕರು ಕಾಮಗಾರಿ ನಿರ್ವಹಿಸುವ ಸಲುವಾಗಿ ಗುಂಡಶೆಟ್ಟಿಹಳ್ಳಿ ನುಗ್ಗೇಹಳ್ಳಿ ರಸ್ತೆಯಲ್ಲಿ ಭೂಮಿ ಪೂಜೆಯನ್ನು ನೆರವೇರಿಸಿ ನಂತರ ಮಾತನಾಡಿ, ಪಟ್ಟಣಕ್ಕೆ ಸಮೀಪವಿರುವುದರಿಂದ ಸುತ್ತಮುತ್ತಲಿನ ಮನೆಗಳು ನಿರ್ಮಾಣವಾಗುತ್ತಿರುವುದರಿಂದ ಅನುಕೂಲವಾಗುವ ನಿಟ್ಟಿನಲ್ಲಿ ಸಿಸಿ ರಸ್ತೆ ಸೇರಿದಂತೆ ಗುಣಮಟ್ಟದ ರಸ್ತೆಗಳ ಸುಧಾರಣೆ ಕೈಗೊಳ್ಳಲಾಗುತ್ತಿದೆ. ಅಗಲವಾದ ರಸ್ತೆ ಹಾಗೂ ಚರಂಡಿ ನಿರ್ಮಿಸಲು ಗ್ರಾಮಸ್ಥರು ಗುಣಮಟ್ಟದ ಕಾಮಗಾರಿಗೆ ಸಹಕಾರ ನೀಡಬೇಕೆಂದರು. ಈ ಕಾಮಗಾರಿ 3 ವರ್ಷಗಳ ಹಿಂದೆಯೇ ಟೆಂಡರ್ ಕರೆಯಲಾಗಿದ್ದರೂ ಕೆಲ ತಾಂತ್ರಿಕ ಕಾರಣಗಳಿಂದ ವಿಳಂಬವಾಗಿ ಇದೀಗ ಟೆಂಡರ್ ಪ್ರಕ್ರಿಯೆ ಮುಗಿದು ಕಾಮಗಾರಿಗಳಿಗೆ ಭೂಮಿ ಪೂಜೆ ನೆರವೇರಿಸಲಾಗಿದೆ. 900 ಮೀಟರ್ ರಸ್ತೆ ನಿರ್ಮಿಸಲಾಗುವುದು. 6 ಕಾಮಗಾರಿಗಳನ್ನು 5 ಕೋಟಿ ರುಗಳ ಪ್ಯಾಕೇಜ್ನಡಿ ನಿರ್ಮಾಣ ಮಾಡಲಾಗುತ್ತಿದೆ. ಇದೇ ಪ್ಯಾಕೇಜ್ನಡಿ 700 ಮೀಟರ್ ಉದ್ದದ ಅರಳಾಪುರ ರಸ್ತೆಯೂ ಸೇರಿದ್ದು, ಮುಂದಿನ ದಿನಗಳಲ್ಲಿ ರಸ್ತೆ ನಿರ್ಮಾಣಕ್ಕೆ ಭೂಮಿ ಪೂಜೆ ನೆರವೇರಿಸಲಾಗುವುದು. ಕಾಮಗಾರಿ ನಿರ್ವಹಿಸುತ್ತಿರುವ ಎಂಜಿನಿಯರ್, ಗುತ್ತಿಗೆದಾರರು ಗುಣಮಟ್ಟದಿಂದ ತ್ವರಿತವಾಗಿ ಕಾಮಗಾರಿಯನ್ನು ಪೂರ್ಣಗೊಳಿಸುವಂತೆ ಸೂಚಿಸಿದರು. ಕಾರ್ಯಕ್ರಮದಲ್ಲಿ ಪುರಸಭಾ ಮಾಜಿ ಅಧ್ಯಕ್ಷ ಜಿಆರ್ ಸುರೇಶ್, ಸ್ಥಳೀಯ ಮುಖಂಡರಾದ ರಂಗೇಗೌಡ, ಕಾಂತರಾಜು, ಜಿಎಂ ಕಿರಣ್, ರಾಜು, ಶಿವು, ಶಿವರಾಮು, ರಾಜಣ್ಣ, ದೇವರಾಜು, ರಾಘು, ಜಯಣ್ಣ, ಯುವರಾಜ್, ಗುತ್ತಿಗೆದಾರರಾದ ನಿಂಗೇಗೌಡ, ರಾಘವೇಂದ್ರ, ಶಿವಣ್ಣ ಸೇರಿದಂತೆ ಗ್ರಾಮಸ್ಥರು ಉಪಸ್ಥಿತರಿದ್ದರು.
ಇಲ್ಲಿ ತಿಪಟೂರು ರಸ್ತೆಯಿಂದ 900 ಮೀಟ್ರ್ ಗುಂಡ್ಶೆಟ್ಟಳ್ಳಿಗೆ ಲಿಂಕ್ ರಸ್ತೆಗೆ ಇವತ್ತು ಹೇಮಾವತಿ ಇಲಾಖೆಯಿಂದ ರಸ್ತೆ ಅಭಿವೃದ್ಧಿಗೆ ಗುದ್ಲಿ ಪೂಜೆ ನೆರವೇರಿಸಿದ್ದೇವೆ. ಈ ಸಂದರ್ಭದಲ್ಲಿ ಇದು ಸುಮಾರು 3 ವರ್ಷಗಳ ಹಿಂದೆ ಟೆಂಡರ್ ಕೂಡ ಆಗಿ ಇದು ತಾಂತ್ರಿಕವಾದಂಥ ಒಂದು ಕಾರಣದಿಂದ ಒಂದು ಸ್ವಲ್ಪ ವಿಳಂಬ ಆಗಿದೆ. ಇವತ್ತು 3 ದಿನಗಳಿಂದಲೂ ಕೂಡ ಈ ರಸ್ತೆ ಆಗಬೇಕು ಅಂತ ತಾವೆಲ್ಲರೂ ಕೂಡ ರಿಕ್ವೆಸ್ಟ್ ಕೂಡ ಮಾಡಿದ್ದೀವಿ. ಇದು ಗುದ್ಲಿ ಪೂಜೆ ನೆರವೇರಿಸಿ ಇದು ನಿರ್ವಿಘ್ನವಾಗಿ ನೆರವೇರಲಿ ಅಂತ ನಾನು ಈ ಸಂದರ್ಭದಲ್ಲಿ ಶುಭ ಹಾರೈಸ್ತೇನೆ. ಈ ಒಂದು ರಸ್ತೆಯನ್ನು ಅಭಿವೃದ್ಧಿಪಡಿಸುವಂಥ ಸಂದರ್ಭದಲ್ಲಿ, ಆ ಡ್ರೈನೇಜ್ ಮಾಡುವಂಥ ಸಂದರ್ಭದಲ್ಲಿ ಸ್ಥಳೀಯರು ಕೂಡ ಸಹಕಾರ ಬಹುಮುಖ್ಯ. ಯಾಕೆಂದರೆ ಸ್ಥಳೀಯರ ಸಹಕಾರ ಇದ್ದ ಹೋದರೆ ಇದಾಗುತ್ತೆ. ನಾವು ನಿವೃತ್ತ ಅಧಿಕಾರಿಗಳಾದಂಥ ನಮ್ಮ ರಾಜೇಂದ್ರ ಎಲ್ಲರೂ ಕೂಡ ಸಂದರ್ಭದಲ್ಲಿ, ಸುರೇಶ್ ನಮ್ಮ ಪುರಸಭಾ ಮಾಜಿ ಅಧ್ಯಕ್ಷರು ಕೂಡ ಬಂದಿದ್ದಾರೆ, ಮೋಹನ್ ಇದ್ದಾರೆ, ಭೀಮಿ ಎಲ್ಲರ ಸಮ್ಮುಖದಲ್ಲಿ ಮಾಡಿದ್ದೇವೆ. ಏಕೆಂದರೆ ನಗರ ವ್ಯಾಪ್ತಿನಲ್ಲಿರೋದ್ರಿಂದ ರಸ್ತೆಗಳನ್ನ ಒಂದು ಸ್ವಲ್ಪ ಅಗಲವಾಗಿ ಬಿಟ್ಕೊಡ್ತಕ್ಕಂಥದ್ದು ಸಹಕಾರವನ್ನು ಮಾಡಿದ್ರಕ್ಕಂತೂ ರಸ್ತೆ ಒಂದು ಉತ್ತಮ ರೀತಿ ಮಾಡ್ತಕ್ಕಂಥದ್ದಕ್ಕೆ ಅವಕಾಶ ಆಗುತ್ತೆ ಅಂತ ಕೂಡ ಹೇಳಿ, ಅದೇ ರೀತಿ ಅರಳಾಪುರದ ರಸ್ತೆನೂ ಕೂಡ ಆಗಿದೆ. ಅದೊಂದು 700 ಮೀಟರ್ ರಸ್ತೆ ಇದೆ. ಅದಕ್ಕೂ ಕೂಡ ಆ ಕಾಮಗಾರಿ ಪ್ರಾರಂಭ ಮಾಡ್ತಕ್ಕಂಥ 2-3 ದಿವಸ ಮುಂಚೆ ನಾವು ಅಲ್ಲಿ ಬಂದು ಪೂಜೆಯನ್ನು ನೆರವೇರಿಸ್ತೀವಿ. ಇದು 5 ಕೋಟಿ ಪ್ಯಾಕೇಜ್ನಲ್ಲಿ ಈ ಸೇರಿರ್ತಕ್ಕಂಥ ರಸ್ತೆ ಈಗಾಗಲೇ 2 ಕಡೆ ಗುದ್ಲಿ ಪೂಜೆ ನೆರವೇರಿಸ್ತೇವೆ. ಇದು 900 ಮೀಟರ್ ಒಂದು ಏನು ಲಿಂಕ್ ರೋಡ್ ಆಗ್ತದೆ ಈ ಭಾಗದ ಇಲ್ಲಿ. ಯಾಕೆಂದ್ರೆ ಎಲ್ಲ ಕಡೆ ಮನೆಗಳಾಗ್ತಾ ಇದ್ದಾವೆ, ನಗರ ಬೆಳೀತಾ ಇರುವಂಥ ಹಿನ್ನೆಲೆಯಲ್ಲಿ ರಸ್ತೆ ಸಾರ್ವಜನಿಕವಾಗಿ ಅನುಕೂಲ ಆಗ್ತದೆ. ನಿರ್ವಿಘ್ನವಾಗಿ ರಸ್ತೆ ಕಾಮಗಾರಿ ನಡೀಲಿ ಅಂತ ನಾನು ಶುಭ ಹಾರೈಸ್ತೇನೆ.
ಚನ್ನರಾಯಪಟ್ಟಣ ತಾಲೂಕಿನ ನುಗ್ಗೇಹಳ್ಳಿ ಹೋಬಳಿಯ ಅಕ್ಕನಹಳ್ಳಿ ಕ್ರಾಸ್ನಲ್ಲಿರುವ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷ ಸ್ಥಾನಕ್ಕೆ ಗುರುವಾರ ನಡೆದ ಚುನಾವಣೆಯಲ್ಲಿ ಅಧ್ಯಕ್ಷರಾಗಿ ಜೆಡಿಎಸ್ ಬೆಂಬಲಿತರಾದ ಸೋಸಲಗಿರಿ ಮಧು ಮತ್ತು ಉಪಾಧ್ಯಕ್ಷರಾಗಿ ನಂಜಮ್ಮ ಬಸವನಗೌಡ ಅವಿರೋಧವಾಗಿ ಆಯ್ಕೆಗೊಂಡರು. ತಾಲೂಕಿನ ಅಕ್ಕನಹಳ್ಳಿ ಕ್ರಾಸ್ನ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಸ್ಥಾನಕ್ಕೆ ಸೋಸಲಗೆರೆ ಗ್ರಾಮದ SM ಮಧು ಹಾಗೂ MK Hosur ಗ್ರಾಮದ ನಂಜಮ್ಮ ಬಸವೇಗೌಡ ನಾಮಪತ್ರ ಸಲ್ಲಿಸಿದರು. ಇವರಿಬ್ಬರನ್ನು ಹೊರತುಪಡಿಸಿ ಬೇರೆ ಯಾವ ಸದಸ್ಯರು ನಾಮಪತ್ರ ಸಲ್ಲಿಸದೇ ಇದ್ದುದರಿಂದ ಅವಿರೋಧ ಆಯ್ಕೆಯನ್ನು ಚುನಾವಣಾಧಿಕಾರಿಗಳಾದ ವಾಸಿಂ ಶರೀಫ್ ಘೋಷಿಸಿದರು. ನೂತನ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರನ್ನ ಶಾಸಕರಾದ CN ಬಾಲಕೃಷ್ಣರವರು ಅಭಿನಂದಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ತಾಲೂಕಿನ ಬಹುತೇಕ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘಗಳಲ್ಲಿ ಜೆಡಿಎಸ್ ಬೆಂಬಲಿತ ಸದಸ್ಯರೇ ಅಧಿಕಾರದ ಚುಕ್ಕಾಣಿ ಹಿಡಿದಿದ್ದಾರೆ. ಅಕ್ಕನಹಳ್ಳಿ ಕ್ರಾಸ್ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ವ್ಯಾಪ್ತಿಗೆ ಸುಮಾರು 23 ಗ್ರಾಮಗಳು ಬರುತ್ತವೆ. ಸಂಘದ ವತಿಯಿಂದ ಈಗಾಗಲೇ ಸಾವಿರಾರು ಷೇರುದಾರ ರೈತರಿಗೆ ಸಾಲವನ್ನು ನೀಡಲಾಗಿದೆ. ಜಿಲ್ಲಾ ಸಹಕಾರ ಬ್ಯಾಂಕ್ಗೆ ನಬಾರ್ಡ್ ವತಿಯಿಂದ ಹೆಚ್ಚಿನ ಸಾಲ ನೀಡುತ್ತಿಲ್ಲ. ಇದರಿಂದ ಕೃಷಿ ಪತ್ತಿನ ಮೂಲಕ ರೈತರಿಗೆ ಸಾಲ ನೀಡಲು ಸಮಸ್ಯೆಯಾಗುತ್ತಿದೆ. ಮುಂಬರುವ ದಿನಗಳಲ್ಲಿ ನಬಾರ್ಡ್ ಅಧಿಕಾರಿಗಳೊಂದಿಗೆ ಮಾತನಾಡಿ ಹೆಚ್ಚಿನ ಪ್ರಮಾಣದಲ್ಲಿ ಹಣ ಬಿಡುಗಡೆ ಮಾಡುವಂತೆ ಒತ್ತಾಯಿಸುವುದಾಗಿ ತಿಳಿಸಿದರು.
ಅಕ್ಕನಹಳ್ಳಿ ಸೊಸೈಟಿನ ಮುಂದಿನ ದಿನಗಳಲ್ಲೂ ಕೂಡ ಒಂದು ಉನ್ನತ ಮಟ್ಟಕ್ಕೆ ತೆಗೆದುಕೊಂಡು ಹೋಗುವಂಥದ್ದಕ್ಕೆ ಈ ಒಂದು ಆಡಳಿತ ಮಂಡಳಿ ಮುಂದಾಗಲಿ. ಇವತ್ತು ನಮ್ಮ ಮಧು ಕೂಡ ಹಿಂದೆ ನಮ್ಮ ಸೊಸೈಟಿಗಳಲ್ಲಿ ಡೈರಿ ಅಧ್ಯಕ್ಷರಾಗಿ ಜವಾಬ್ದಾರಿ ಕೆಲಸನ ದಿಲೀಪ್ ಕೂಡ ಇದ್ದಾರೆ ಮುಖಂಡರು. ನಮ್ಮ ವಾಸಣ್ಣು ಕೂಡ ಹಿಂದೆ ಅಧ್ಯಕ್ಷರಾಗಿ ವಿಶೇಷವಾಗಿ ಒಂದು ಉತ್ತಮವಾದಂಥ ಸೇವೆಯನ್ನು ಕೊಟ್ಟಿದ್ದಾರೆ. ನವೀನು ಕೂಡ ಅಧ್ಯಕ್ಷರಾಗಿ ಉತ್ತಮವಾದಂಥ ಸೇವೆಯನ್ನು ಈ ಒಂದು ಸೊಸೈಟಿನಲ್ಲಿ ನೀಡಿ ಎಲ್ಲ ರೈತರಿಗೆ ಹೆಚ್ಚಿನ ರೀತಿಯ ಸಹಕಾರವನ್ನು ನೀಡಿದ್ದಾರೆ. ಮುಂದಿನ ದಿನಗಳಲ್ಲಿ ಇವರು ಕೂಡ ಉನ್ನತವಾದಂಥ ಸೇವೆಯನ್ನು ಸಲ್ಲಿಸಲಿ ಅಂತ ಕೂಡ ಹೇಳಿ ಎಲ್ಲರಿಗೂ ಕೂಡ ಆಯಾ ಕಾಲಘಟ್ಟಗಳಲ್ಲಿ ಸಹಕಾರ ಮಾಡಿಕೊಡುವಂಥ ಕೆಲಸನ ಮಾಡ್ತೀವಿ. ಎಲ್ಲ ಹುಡುಗರುಗಳಿದ್ದಾರೆ. ಅವರು ಏಕೆಂದರೆ ಈ ಒಂದು ಸಹಕಾರಿ ವ್ಯವಸ್ಥೆಯಲ್ಲಿ ಸೇವೆ ಮಾಡೋ ಅವಕಾಶ ವಿಶೇಷವಾಗಿ ಸಿಕ್ಕಿದೆ. ಅವ್ರ ಧನ್ಯವಾದಗಳನ್ನು ಕೂಡ ತಿಳಿಸ್ತಾ, ಇವತ್ತು ನಾನು 30 ವರ್ಷದ ರಾಜಕಾರಣದ ಜೀವನದಲ್ಲಿ ಈ ಒಂದು ತಾಲೂಕಿನ ಸಹಕಾರಿ ವ್ಯವಸ್ಥೆಯನ್ನು ಉನ್ನತ ಮಟ್ಟಕ್ಕೆ ತರುವಂಥ ಪ್ರಯತ್ನ ಮಾಡಿದ್ದೆ. ಏಕೆಂದರೆ ಎಲ್ಲ ಸಣ್ಣ ಪುಟ್ಟ 100ರಲ್ಲಿ ಒಂದು 3-4% ಸಣ್ಣ ಪುಟ್ಟ ಎಲ್ಲೆಲ್ಲೂ ವ್ಯತ್ಯಾಸ, ಅದನ್ನು ಸರಿಪಡಿಸುವಂಥ ಕೆಲಸನೂ ಕೂಡ ಮಾಡ್ಕೊಂಡು ಹೋಗಿದ್ದೆ. ಹಿಂದೆ ಕೇವಲ 30 ಕೋಟಿ ಸಾಲ ಇತ್ತು, ಇವತ್ತು 325 ಕೋಟಿ ಸಾಲ ಶೂನ್ಯ ಬಡ್ಡಿ ದರದಲ್ಲಿ. ಅದರಲ್ಲೂ ಕೂಡ ನಾವು ಯಾರೇ ಸೊಸೈಟಿಗೆ ಅರ್ಜಿ ಸಲ್ಲಿಸಿದ್ರು ಕೂಡ ಯಾರಿಗೂ ಹಿಂದೆ ತಾರತಮ್ಯ ಇಲ್ಲದ ರೀತಿ ಸಾಲದ ಸೌಲಭ್ಯ ಕೊಡುವಂಥದ್ದು. ಇವತ್ತು ನಬಾರ್ಡ್ನಿಂದ ಸ್ವಲ್ಪ ರೀಫೈನಾನ್ಸ್ ಕಡಿಮೆ ಆಗಿದೆ. ಅದರಿಂದ ನಾವು ಹೊಸ ಸದಸ್ಯರಿಗೆ ಹೆಚ್ಚುವರಿ ಕೊಡ್ತಕ್ಕಂಥದ್ದು ಸ್ವಲ್ಪ ಕಷ್ಟ ಆಗಿದೆ. ಮುಂದಿನ ದಿನಗಳಲ್ಲಿ ಹೆಚ್ಚು ಬೇಡಿಕೆಯನ್ನು ಸಲ್ಲಿಸಿ ಸಾಲವನ್ನು ತರುವಂಥ ದೃಷ್ಟಿನಲ್ಲೂ ಕೂಡ ಸಹಕಾರವನ್ನು ನೀಡ್ತೀವಿ ಅಂತ ಕೂಡ ಈ ಸಂದರ್ಭದಲ್ಲಿ.
ನೂತನ ಅಧ್ಯಕ್ಷರಾದ SM ಮಧು ಮಾತನಾಡಿ, ಕ್ಷೇತ್ರದ ಶಾಸಕರು ಹಾಗೂ ಜಿಲ್ಲಾ ಬ್ಯಾಂಕ್ನ ನಿರ್ದೇಶಕರಾಗಿರುವ CN ಬಾಲಕೃಷ್ಣರವರ ಸಲಹೆ ಸಹಕಾರವನ್ನು ಪಡೆದು ಹೊಸ ರೈತರಿಗೆ ಹಾಗೂ ಈಗ ಪ್ರಸ್ತುತ ಇರುವ ಷೇರುದಾರ ರೈತರಿಗೆ ಹೆಚ್ಚಿನ ಪ್ರಮಾಣದಲ್ಲಿ ಸಾಲ ಕೊಡಿಸಲು ಪ್ರಯತ್ನಿಸುವುದಾಗಿ ತಿಳಿಸಿದರು.
ಶ್ರವಣಬೆಳಗೊಳ ಕ್ಷೇತ್ರದ ನಮ್ಮ ಶಾಸಕರಾದ CN ಬಾಲಕೃಷ್ಣರವರಿಂದ ಎಲ್ಲ ನೂತನವಾಗಿ ಅಧ್ಯಕ್ಷಸ್ಥಾನ ಮಾಡಿರೋದಕ್ಕೆ ಅಭಿನಂದನೆ ಸಲ್ಲಿಸುತ್ತೇನೆ ಮತ್ತು ನನ್ನ ನಿರ್ದೇಶಕರುಗಳಿಗೂ ನಮ್ಮ ಸಿಬ್ಬಂದಿ ವರ್ಗದವ್ರಿಗೂ ಸಹ ಅಭಿನಂದನೆ ಸಲ್ಲಿಸ್ತೇನೆ.
ಚುನಾವಣೆ ಪ್ರಯುಕ್ತ ಇವತ್ತು ಅಧ್ಯಕ್ಷೀಯ ಚುನಾವಣೆ ಇದ್ದು, ಪ್ರಪ್ರಥಮವಾಗಿ ಅಧ್ಯಕ್ಷರಾಗಿ ಆಯ್ಕೆಯಾಗಿರುವ SM ಮಧು ಅವರಿಗೆ ನಮ್ಮೆಲ್ಲ ಕಾರ್ಯಕರ್ತರ ಪರವಾಗಿ, ಡೈರೆಕ್ಟರ್ಗಳ ಪರವಾಗಿ ಹೃತ್ಪೂರ್ವಕವಾದ ಅಭಿನಂದನೆಗಳು ಸಲ್ಲಿಸ್ತೇನೆ. ಇದೇ ರೀತಿ ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿರುವ ಶ್ರೀಮತಿ ನಂಜಮ್ಮ ಅವರಿಗೂ ಸಹ ಎಲ್ಲರ ಪರವಾಗಿ ಅಭಿನಂದನೆಗಳು ಸಲ್ಲಿಸ್ತೇನೆ. ಅವರು ಉತ್ತಮವಾಗಿ ಕೆಲಸ ಕಾರ್ಯಗಳನ್ನು ನಡೆಸ್ಕೊಂಡು ಹೋಗಬೇಕು ಅಂತ ಕೇಳ್ಕೊಳ್ತಾ, ಈ ಆಯ್ಕೆಯನ್ನು ಸುಗಮವಾಗಿ ಮಾಡಲು ಎಲ್ಲ ನಿರ್ದೇಶಕರು ಸಹಕಾರ ಮಾಡಿದ್ದಾರೆ. ಅವರೆಲ್ಲರಿಗೂ ಸಹ ಅಭಿನಂದನೆಗಳು ಸಲ್ಲಿಸ್ತೇನೆ. ಇದೆಲ್ಲರ ಮೂಲ ಹಿಂದಿನ ಕಾರ್ಯಾಗಾರವನ್ನು ಮಾಡಿದ್ದಂಥ ನಮ್ಮ ಕ್ಷೇತ್ರದ MLA CN Balakrishna ಅವರಿಗೆ ಈ ಅಕ್ನಳ್ಳಿ ಸಹಕಾರ ಸಂಘದ ಪರವಾಗಿ ಹೃತ್ಪೂರ್ವಕವಾದ ಅಭಿನಂದನೆಗಳು ಸಲ್ಲಿಸ್ತೇನೆ. ಚುನಾವಣೆ ನಡೆಯದೆ ಅವಿರೋಧವಾಗಿ ಆಯ್ಕೆ ಆಗಲು ಮೂಲ ಕಾರಣಕರ್ತರು CN Balakrishna ಅವರಿಗೂ ಸಹ ಮತ್ತೊಮ್ಮೆ ಎಲ್ಲ ಕಾರ್ಯಕರ್ತರ ಪರವಾಗಿ, ನಿರ್ದೇಶಕರ ಪರವಾಗಿ, ಅಧ್ಯಕ್ಷರ ಪರವಾಗಿ ನನ್ನ ವೈಯಕ್ತಿಕವಾಗಿ ಹೃತ್ಪೂರ್ವಕವಾದ ಅಭಿನಂದನೆ ಸಲ್ಲಿಸಿ
ಅಂತ ಹೇಳ್ತಾ, ಈ ಒಂದು ಸಂದರ್ಭದಲ್ಲಿ ಅವತ್ತು ಚುನಾವಣೆ ನಡೀಬೇಕಾದಂಥ ಸಂದರ್ಭ ಬಂದಾಗ ಅವಿರೋಧವಾಗಿ ಆಯ್ಕೆಯಾದ ಸಹಕಾರ ಕೊಟ್ಟಂಥ ಎರಡೂ ಪಕ್ಷದ ಮುಖಂಡರುಗಳಿಗೆ ಹಾಗೂ ನಮ್ಮ ಈ ಭಾಗದ ಎಲ್ಲ ಎರಡು ಪಕ್ಷದ ಮುಖಂಡರುಗಳಿಗೆ ಮತ್ತು ಕಾರ್ಯಕರ್ತರಿಗೆ ಹಾಗೂ ನೂತನವಾಗಿ ಆಯ್ಕೆಯಾಗಲು ಸ್ಪರ್ಧಿಸಿದ ಕೆಲವರು ಅವರ ನಾಮಪತ್ರನ ಹಿಂಪಡೆದಂಥ ಅಭ್ಯರ್ಥಿಗಳಿಗೂ ಅಭಿನಂದನೆ ಹೇಳ್ತಾ, ಇವತ್ತು ಅವಿರೋಧವಾಗಿ ಆಯ್ಕೆ ಮಾಡೋದು ಇದೇ ಒಂದು ಪ್ರೀತಿ, ವಿಶ್ವಾಸ, ಒಗ್ಗಟ್ಟು ಯಾವಾಗಲೂ ಇರಲಿ ಅಂತ ಹೇಳ್ತಾ, ಈ ಎಲ್ಲ ಸೂತ್ರದ ಹಿಂದೆ ನಮ್ಮ ಕ್ಷೇತ್ರದ ಸಹಕಾರ ರತ್ನ, ಯಾಕೆಂದರೆ ಅವರು ಚುನಾವಣೆ ಮಾಡೋದೇ ಬೇಡ, ಅಕ್ಕನಹಳ್ಳಿ ಪಂಚಾಯತ್ ದೊಡ್ಡದು, 2,500 ಓಟ್ ಬರುತ್ತೆ, ತಿರ್ಗಾಡೋಕ್ಕಾಗಲ್ಲ, ಕಷ್ಟ ಆಗುತ್ತೆ, ಯಾರು ಎಲೆಕ್ಷನ್ ಮಾಡಿದ್ರು ನಾನು ಮಾಡಿದ್ರು ಆಗುತ್ತೆ, ನೀನು ಮಾಡಿದ್ರು ಆಗುತ್ತೆ, ಆ ಕಾರಣಕ್ಕೂ ಚುನಾವಣೆ ಬೇಡ, ಏನೋ ಮಾಡಿ ಏನೋ ಮಾಡಿ ಅಂತ ಹೇಳಿ ಚುನಾವಣೆ ಆಗ್ದಂಗೆ ಎಲ್ಲ ತರಕ್ಕೂ ನಮ್ಮ ಮೇಲೆ ಒತ್ತಡ ಹಾಕಿ ಸದಸ್ಯರನ್ನ ಒಪ್ಸೋಂಥ ಜವಾಬ್ದಾರಿ ನಮ್ಮ ಮೇಲೆ ಹಾಕಿದ್ರು. ನಾವು ನಾಲ್ಕೈದು ಜನ ತಂಡವಾಗಿ ಕೆಲಸ ಮಾಡಿ ಅವತ್ತು ನಮಗೆ ಎಲ್ಲರಿಗೂ ಗೌರವ ಕೊಟ್ಟಿದ್ದೀರಾ. ಅದರಂತೆ ಮುಂದೆ ಏನು 5 ವರ್ಷದ ಆಡಳಿತ ಇದೆ, ಏನೇನು ನಮ್ಮ ನಮ್ಮ ನಾಯಕರುಗಳು ನಮ್ಮ ನಿರ್ದೇಶನ ಮಾಡಿದ್ದಾರೆ ಅದರಂತೆ ನಡ್ಕೊಂಡು ಎಲ್ಲರೂ ಒಗ್ಗಟ್ಟಾಗಿ ಹೋಗೋಣ ಅಂತ ಹೇಳ್ತಾ ಈ ಒಂದು ಸಂದರ್ಭದಲ್ಲಿ ಎಲ್ಲರಿಗೂ ಅಭಿನಂದನೆ.
ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ವಿಕ್ಟರ್, ಎಪಿಎಂಸಿ ಮಾಜಿ ಅಧ್ಯಕ್ಷ ದೊರೆಸ್ವಾಮಿ, ಉದ್ಯಮಿ ಜಗದೀಶ್, ನುಗ್ಗೇಹಳ್ಳಿ ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷ ಹುಲಿಕೆರೆ ಸಂಪತ್ಕುಮಾರ್, ನಿರ್ದೇಶಕರುಗಳಾದ ನವೀನ್ ಕುಮಾರ್, ಮೋದಲಕೆರೆ ದಿಲೀಪ್, ಗೋಪಾಲ್ಗೌಡ, ಮಂಜೇಗೌಡ, ಬೋರೇಗೌಡ, ಎಎಂ ಕಿಶೋರ್, ಹೊನ್ನೇಗೌಡ, ಸುಜಾತ, ಲಕ್ಷ್ಮಮ್ಮ, ದಿನೇಶ್ ಎಂಎ, ಮುಖಂಡರಾದ ಸೋಸಲಕೆರೆ ಮಂಜೇಗೌಡ, ಎನ್ಜೆ ವಾಸುದೇವ್, ಎಂಸಿ ವಾಸಣ್ಣ, ಯುವ ಮುಖಂಡ ಚಿನ್ನಿನಹಳ್ಳಿ ರಾಮು, ಭೀಮೇಶ್, ಸೋಸಲಗೆರೆ ಚೇತನ್ ಕುಮಾರ್, ಅಕ್ಕನಹಳ್ಳಿ ವೆಂಕಟೇಶ್, ಅಕ್ಕನಹಳ್ಳಿ ರಾಜ್ಕುಮಾರ್, ಹರೀಶ್, ಚಿನ್ನಿನಹಳ್ಳಿ ಪುಟ್ಟೇಗೌಡ, ಚನ್ನರಾಯಪಟ್ಟಣ ತಾಲೂಕು ಎಚ್ಡಿಸಿಸಿ ಬ್ಯಾಂಕ್ ಮೇಲ್ವಿಚಾರಕ ಎಸ್ಕೆ ಅಭಿಲಾಷ್, ಕೃಷಿ ಪತ್ತಿನ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಎಟಿ ರವಿ, ಕಾರ್ಯದರ್ಶಿ ಹರ್ಷಿಣಿ, ಸಿಬ್ಬಂದಿಗಳಾದ ಎಜೆ ಯತೀಶ್, ಪ್ರಕಾಶ್ ಹಾಜರಿದ್ದರು. ತಾಲೂಕಿನ ನುಗ್ಗೇಹಳ್ಳಿಯಲ್ಲಿ ಕ್ರಿಸ್ತಶಕ 1543ರಲ್ಲಿ ವಿಜಯನಗರದ ಅರಸರ ಸಾಮಂತ ಪಾಳೆಭಟ್ಟು ಗುಂಡಪ್ಪ ನಾಯಕರಿಂದ ಈಗಿನ ಚಂದ್ರಮೌಳೇಶ್ವರ ದೇವಾಲಯವನ್ನ ನಿರ್ಮಾಣ ಮಾಡಲಾಗಿತ್ತು. ನುಗ್ಗೇಹಳ್ಳಿ ಗ್ರಾಮಕ್ಕೆ ಸಾವಿರಾರು ವರ್ಷಗಳ ಇತಿಹಾಸವಿದ್ದು, ಇಲ್ಲಿರುವ ದೇವಾಲಯಗಳು ಹೆಚ್ಚು ವೈಶಿಷ್ಟ್ಯತೆ ಹೊಂದಿರುವ ಹಿನ್ನೆಲೆಯಲ್ಲಿ ಈ ಕ್ಷೇತ್ರವನ್ನ ಧಾರ್ಮಿಕ ಪ್ರವಾಸಿ ಕೇಂದ್ರವನ್ನಾಗಿ ಮಾಡಿದ್ದಾರೆ. ಈ ಕ್ಷೇತ್ರ ಹೆಚ್ಚು ಪ್ರಸಿದ್ಧಿ ಹೊಂದಲು ಸಾಧ್ಯವಾಗುತ್ತದೆ ಎಂದು ಇತಿಹಾಸಕಾರರು ಹಾಗೂ ಹಾಸನ ಸರ್ಕಾರಿ ಕಲಾ ವಾಣಿಜ್ಯ ಕಾಲೇಜು ಪ್ರಾಂಶುಪಾಲರಾದ ಡಾಕ್ಟರ್ ಎಂಬಿ ಇರ್ಷಾದ್ ಸರ್ಕಾರವನ್ನು ಒತ್ತಾಯಿಸಿದರು. ನುಗ್ಗೇಹಳ್ಳಿಯಲ್ಲಿನ ಸಮುದಾಯ ಆರೋಗ್ಯ ಕೇಂದ್ರದ ಮುಂಭಾಗ ಹಾಸನ ಸರ್ಕಾರಿ ವಾಣಿಜ್ಯ ಕಾಲೇಜು ಹಾಗೂ ಗ್ರಾಮದ ವಿವಿಧ ಸಂಘಗಳು ಮತ್ತು ಇತರೆ ಸಹಯೋಗದಲ್ಲಿ ಸ್ಮಾರಕಗಳ ಸಂರಕ್ಷಣಾ ಜಾಗೃತಿ ಅಭಿಯಾನ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದ ಅವರು, ನುಗ್ಗೇಹಳ್ಳಿ ಗ್ರಾಮವು ಸಾವಿರಾರು ವರ್ಷಗಳ ಇತಿಹಾಸವನ್ನು ಹೊಂದಿದ್ದು, ಗ್ರಾಮದಲ್ಲಿ ಕ್ರಿಸ್ತಶಕ 1543 ಮತ್ತು 1249 ಹಾಗೂ 1246ರಲ್ಲಿ ಶ್ರೀ ಚಂದ್ರಮೌಳೇಶ್ವರ, ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ, ಶ್ರೀ ಸದಾಶಿವಸ್ವಾಮಿ, ಶ್ರೀ ಜಯಗೊಂಡೇಶ್ವರ ದೇವಾಲಯಗಳನ್ನು ಆಗಿನ ವಿಜಯನಗರ ಸಾಮ್ರಾಜ್ಯದ ದೊರೆಗಳು ನಿರ್ಮಾಣ ಮಾಡಿರುವ ಬಗ್ಗೆ ಪುರಾವೆಗಳು ದೊರೆತಿದ್ದು, ಬೇಲೂರು, ಹಳೇಬೀಡು, ಶ್ರವಣಬೆಳಗೊಳ ಪ್ರವಾಸಿ ಧಾರ್ಮಿಕ ಕ್ಷೇತ್ರದಂತೆ ಈ ಕ್ಷೇತ್ರವನ್ನು ಅಭಿವೃದ್ಧಿಪಡಿಸಿದರೆ ಈ ದೇವಾಲಯಗಳು ಇನ್ನೂ ಹೆಚ್ಚು ಪ್ರಸಿದ್ಧಿ ಹೊಂದುವುದರ ಜೊತೆಗೆ ಈ ಭಾಗದ ಇತಿಹಾಸ ಎಲ್ಲರಿಗೂ ತಿಳಿಯುತ್ತದೆ. ಈ ಬಗ್ಗೆ ಸರ್ಕಾರ ಚಿಂತನೆ ಮಾಡಬೇಕು. ಇಲ್ಲಿರುವ ಪ್ರತಿಯೊಂದು ದೇವಾಲಯಗಳ ಜೊತೆಗೆ ಕಲ್ಯಾಣಿ ಹಾಗೂ ಕೆರೆಗಳಿಗೆ ಸಾವಿರಾರು ವರ್ಷಗಳ ಇತಿಹಾಸವಿದೆ. ಈ ಗ್ರಾಮದಲ್ಲಿ ಇನ್ನೂ ಹೆಚ್ಚಿನ ಸಂಶೋಧನೆ ಮಾಡಿದರೆ ಸಾವಿರಾರು ವರ್ಷಗಳ ಹಿಂದಿನ ಇತಿಹಾಸವನ್ನು ತಿಳಿಯಬಹುದಾಗಿದೆ ಎಂದರು.
ಗ್ರಾಮದ ಅಗ್ರಹಾರ ಎಂದರೆ ಅದು ನುಗ್ಗೇಹಳ್ಳಿ.
ಯಾಕೆ ಈ ಮಾತನ್ನ ನಾನು ಹೇಳ್ತಾ ಇದ್ದೀನಿ ಅಂದ್ರೆ, ಈ ಜಿಲ್ಲೆಯಲ್ಲಿ ಬಹಳಷ್ಟು ಪ್ರದೇಶಗಳಿದೆ. ಮೊಸಳೆ ಹೊಸಳ್ಳಿ ಇದೆ, ಮಾವನೂರು ಇದೆ, ತರಣ್ಯ ಇದೆ, ದೊಡ್ಡಗದ್ದವಳ್ಳಿ ಇದೆ, ಬಹಳಷ್ಟು ಪ್ರದೇಶಗಳಿದೆ. ಕೆಲವು ಪ್ರದೇಶಗಳಲ್ಲಿ ಅತಿ ಹೆಚ್ಚು ಸ್ಮಾರಕಗಳಿದೆ. ಅದರಲ್ಲಿ ಬಹಳ ವಿಶೇಷವಾಗಿ ಅತಿ ಹೆಚ್ಚು ಶಾಸನಗಳು, ಅತಿ ಹೆಚ್ಚು ಸ್ಮಾರಕಗಳು ಉಳ್ಳತಕ್ಕಂಥ ಸ್ಥಳ ಶ್ರವಣಬೆಳಗೊಳ. ಈ ಜಿಲ್ಲೆಯಲ್ಲಿ ಅತಿ ಹೆಚ್ಚು ಶಾಸನಗಳು ಇರ್ತಕ್ಕಂಥ ಸ್ಥಳ, ಅತಿ ಹೆಚ್ಚು ಪುರಾತನ ಸ್ಮಾರಕಗಳು ಇರ್ತಕ್ಕಂತಹ ಸ್ಥಳ ಹಳೆಬೀಡು. ಹಳೆಬೀಡಿನ ನಂತರ ನಾವು ಇನ್ನೊಂದು ಊರನ್ನ ನಾವು ಗುರುತಿಸಬಹುದು, ಬೇಲೂರು. ಬೇಲೂರು, ಹಳೆಬೀಡು, ಶ್ರವಣಬೆಳಗೊಳ ಬಿಟ್ಟೆ ಅತಿ ಹೆಚ್ಚು ಸ್ಮಾರಕಗಳುಳ್ಳತಕ್ಕಂತಹ ಮತ್ತೊಂದು ಆಧ್ಯಾತ್ಮದ ಸ್ಥಳ ಯಾವುದಾದಿದ್ರೆ ಅದು ನುಗ್ಗೇಹಳ್ಳಿ. ಅದಕ್ಕೆ ಈ ಊರಿನಿಂದಲೇ ನಾನು ರೋಸಾ ಪ್ರಾಯೋಜಿತ ಕಾರ್ಯಕ್ರಮವನ್ನ ನಮ್ಮ ಕಾಲೇಜು ಶಿಕ್ಷಣ ಇಲಾಖೆಗೆ ರೆಕಮೆಂಡ್ ಮಾಡಿ, ಇಲ್ಲಿ ಬಹಳಷ್ಟು ಸ್ಮಾರಕಗಳಿದೆ, ಕೆಲವಾರು ಸ್ಮಾರಕಗಳು ಕಣ್ಮರೆಯಾಗ್ತಾ ಇದೆ, ಕೆಲವಾರು ಸ್ಮಾರಕಗಳು ಜೀವಂತವಾಗಿದೆ. ಈ ಸ್ಮಾರಕಗಳನ್ನ ಸಂರಕ್ಷಣೆ ಮಾಡೋದರ ಮೂಲಕ ನುಗ್ಗೇಹಳ್ಳಿಯನ್ನ ಒಂದು ಹಾಸನ ಜಿಲ್ಲೆಯ ಬೇಲೂರು, ಹಳೆಬೀಡು, ಶ್ರವಣಬೆಳಗೊಳ ಅದರ ಜೊತೆಗೆ ನುಗ್ಗೇಹಳ್ಳಿ ಒಂದು ಪ್ರವಾಸಿ ತಾಣವಾಗಬೇಕು ಅನ್ನತಕ್ಕಂಥ ಸಂಕಲ್ಪದಿಂದ ಈ ಅಭಿಯಾನ ಕಾರ್ಯಕ್ರಮವನ್ನ ಆರಂಭಿಸ್ತಿದ್ದೀವಿ. ಇದು ಆರಂಭಿಕ ಹೆಜ್ಜೆ ಮಾತ್ರ. ಸ್ವಾಮೀಜಿಯವರ ಚಾಲನೆಯಿಂದ ಲಭ್ಯವಾದಂತಹ ಆರಂಭಿಕ ಹೆಜ್ಜೆ ಮಾತ್ರ. ಈ ಊರಿನ ಇತಿಹಾಸದ ಸಂಪೂರ್ಣ ಕೈಪಿಡಿಯನ್ನ ನಾನು ಸಿದ್ಧಪಡಿಸ್ತಾ ಇದ್ದೀನಿ.
ಸ್ಮಾರಕಗಳ ಸಂಸ್ಕರಣಾ ಜಾಗೃತಿ ಅಭಿಯಾನಕ್ಕೆ ಗ್ರಾಮದ ಪುರವರ್ಗ ಹಿರೇಮಠದ ಡಾಕ್ಟರ್ ಮಹೇಶ್ವರ ಶಿವಾಚಾರ್ಯ ಸ್ವಾಮೀಜಿ ಚಾಲನೆ ನೀಡಿ, ಗ್ರಾಮದ ಪ್ರತಿಯೊಬ್ಬರೂ ಗ್ರಾಮದ ಇತಿಹಾಸ ಪರಂಪರೆಯ ಬಗ್ಗೆ ಹೆಚ್ಚು ತಿಳಿದುಕೊಂಡರೆ ಅವರಿಗೆ ಗ್ರಾಮದ ಮೇಲೆ ಇನ್ನೂ ಹೆಚ್ಚಿನ ಅಭಿಮಾನ, ಗೌರವ ಬರುತ್ತದೆ. ಗ್ರಾಮದಲ್ಲಿರುವ ಪುರಾಣ ಪ್ರಸಿದ್ಧ ದೇವಾಲಯಗಳ ಸಂರಕ್ಷಣೆಗೆ ಗ್ರಾಮಸ್ಥರು ಮುಂದಾಗಬೇಕು. ಗ್ರಾಮದ ಇತಿಹಾಸದ ಬಗ್ಗೆ ಇತಿಹಾಸಕಾರರಾದ ಡಾಕ್ಟರ್ MB Irshad ರವರು ಹೆಚ್ಚಿನ ಸಂಶೋಧನೆಯನ್ನ ನಡೆಸಿ ಗ್ರಾಮದ ಇತಿಹಾಸವನ್ನ ಜನರಿಗೆ ತಿಳಿಸುವ ಕೆಲಸವನ್ನ ಮಾಡಿದ್ದಾರೆ. ಇದರಿಂದ ಗ್ರಾಮದಲ್ಲಿರುವ ಇತಿಹಾಸ ಪ್ರಸಿದ್ಧವಾದಂತಹ ದೇವಾಲಯಗಳ ಬಗ್ಗೆ ಹೆಚ್ಚು ಮಾಹಿತಿ ಹಾಗೂ ಇತಿಹಾಸವನ್ನ ತಿಳಿದಂತಾಗಿದೆ. ಸರ್ಕಾರ ಈ ಬಗ್ಗೆ ಹೆಚ್ಚಿನ ಗಮನ ಹರಿಸಿ ಧಾರ್ಮಿಕ ಪ್ರವಾಸಿ ಕ್ಷೇತ್ರವನ್ನಾಗಿ ಘೋಷಣೆ ಮಾಡುವ ಮೂಲಕ ಅಭಿವೃದ್ಧಿಪಡಿಸುವಂತೆ ಒತ್ತಾಯಿಸಿದರು. ನಿವೃತ್ತ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ NG Somnath ಮಾತನಾಡಿ, ಗ್ರಾಮದ ಹಳೆಯ ವಿದ್ಯಾರ್ಥಿಗಳ ಸಂಗಮನ ಮಾಡುವ ಮೂಲಕ ಗ್ರಾಮದ ಅಭಿವೃದ್ಧಿಯ ಬಗ್ಗೆ ಹೆಚ್ಚಿನ ಚಿಂತನೆ ನಡೆಸಲಾಗುತ್ತಿದೆ. ಗ್ರಾಮದಲ್ಲಿರುವ ಪುಣ್ಯಕ್ಷೇತ್ರಗಳ ಇತಿಹಾಸವನ್ನ ಪ್ರತಿಯೊಬ್ಬರೂ ತಿಳಿಯುವಂತೆ ಮಾಡಬೇಕು. ಆ ಕೆಲಸವನ್ನ ಹಳೆಯ ವಿದ್ಯಾರ್ಥಿಗಳ ಸಂಘ ಮುಂಬರುವ ದಿನಗಳಲ್ಲಿ ಮಾಡಲಿದೆ ಎಂದರು.
ಕಾರ್ಯಕ್ರಮದಲ್ಲಿ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಾಲಯ ಸಮಿತಿ ಅಧ್ಯಕ್ಷೆ ಛಾಯಾ ಕೃಷ್ಣಮೂರ್ತಿ, ಜಿಲ್ಲಾ ಪಂಚಾಯಿತಿ ಮಾಜಿ ಅಧ್ಯಕ್ಷೆ ಮಹದೇವಮ್ಮ ಶಂಕರ್, ಹೋಬಳಿ ಕನ್ನಡ ಸಾಹಿತ್ಯ ಪರಿಷತ್ ಉಪಾಧ್ಯಕ್ಷ ಎನ್ಎಸ್ ಲಕ್ಷ್ಮಣ್, ಅರ್ಚಕ ರಾಜು, ಹಾಸನ ಸರ್ಕಾರಿ ಕಲಾ ವಾಣಿಜ್ಯ ಕಾಲೇಜು ಪ್ರಾಧ್ಯಾಪಕರಾದ ಗೋಪಾಲ್, ಬಸವೇಗೌಡ, ಲಿಂಗಮೂರ್ತಿ, ಪ್ರಮುಖರಾದ ಹೂವಿನಹಳ್ಳಿ ರಮೇಶ್, ಶ್ರೀಧರ್ ಬಾಬು, ಪ್ರಭಣ್ಣ ಸೇರಿದಂತೆ ವಿವಿಧ ಶಾಲೆಗಳ ಶಿಕ್ಷಕರು ಹಾಗೂ ವಿದ್ಯಾರ್ಥಿಗಳು ಹಾಜರಿದ್ದರು.
ನಮ್ಮ ನೆಲ, ನಮ್ಮ ಜಲ, ನಮ್ಮ ಭೂಮಿ, ನಮ್ಮ ಸಂಸ್ಕೃತಿ, ನಮ್ಮ ದೇವಾಲಯ, ನಮ್ಮ ತಂದೆ, ನಮ್ಮ ತಾಯಿ, ನಮ್ಮ ಪರಿಸರ, ನಮ್ಮ ಭಾಷೆ, ಈ ಎಲ್ಲದರ ಬಗ್ಗೆ ಅರಿವು ಮೂಡಿಸೋದಿದೆಯಲ್ಲ, ಇದೇ ಒಬ್ಬ ಗುರುವಿನ ಒಂದು ಸ್ಥಾನ, ಗುರುವಿನ ಒಂದು ಕರ್ತವ್ಯ. ಅದಕ್ಕೆ ಶಿಸ್ತುಬದ್ಧವಾಗಿ ನಡ್ಕೋತಾ ಇರ್ತಕ್ಕಂಥ ಒಬ್ಬ ಗುರು ಯಾರು ಇದ್ರೆ ಅದು ನಮ್ಮ ಇರ್ಷಾದ್ ಸಾಹೇಬ್ರು ಅಂತಕ್ಕಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿ ಬಯಸ್ತೀನಿ. ಯಾಕೆ ಅಂತಂದ್ರೆ ಅವ್ರಿಗೂ ನಮಗೂ ಅವಿನಾಭಾವ ಸಂಬಂಧ, ಸುಮಾರು 10-15 ವರ್ಷಗಳಿಂದ ಅವ್ರಿಗೂ ನಮಗೂ ಅವಿನಾಭಾವ ಸಂಬಂಧ. ನಾವು ನುಗ್ಗೇಳಿಗೆ ಮೊದಲನೇ ಸರಿ ಅವ್ರು ಹೇಳ್ದಂಗೆ ಜಯಗುಂಡೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಕರೆಸಿದ್ದು. ಅದಾದ್ಮೇಲೆ ನಾವು ನವರಾತ್ರಿ ಕಾರ್ಯಕ್ರಮ ಮಾಡಿದಂತ ಸಂದರ್ಭದಲ್ಲೂ ಕೂಡ ಅವರು ಬಂದು ಬಹಳಷ್ಟು ವಿಚಾರಧಾರೆಗಳನ್ನ ಆ ಒಂದು ವೇದಿಕೆ ಮೇಲೆ ತಿಳಿಸಿದ್ದನ್ನ ನಾವಿನ್ನೂ ಕೂಡ ಹಚ್ಚ ಹಸಿರಾಗಿ ನಮ್ಮ ಮನಸ್ಸಿನಲ್ಲಿ ಇಟ್ಕೊಂಡಿದ್ದೀವಿ. ಅದರ ಜೊತೆ ಜೊತೆಗೆ ಇವತ್ತಿನ ಕಾರ್ಯಕ್ರಮವಂತೂ ಕೂಡ ನ ಭೂತೋ ನ ಭವಿಷ್ಯತಿ ಅನ್ನುವಂಥ ವಿಚಾರಧಾರೆಗಳನ್ನ ಇವತ್ತ ತಿಳಿಸಿರ್ತಕ್ಕಂಥವರಾಗಿದ್ದಾರೆ ನಮ್ಮ ಇರ್ಷಾದ್ ಸಾಹೇಬ್ ಅವರು. ನಿಜವಾಗೂ ಕೂಡ ಅವರ ಒಂದೊಂದು ನುಡಿಮುತ್ತುಗಳನ್ನ.
ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು. ಚನ್ನರಾಯಪಟ್ಟಣದ ಸುತ್ತಮುತ್ತಲಿನ ಹಳ್ಳಿಗಳಲ್ಲಿ ಮನೆಗಳ ನಿರ್ಮಾಣ ಕಾರ್ಯ ಹೆಚ್ಚಾಗುತ್ತಿರುವ ಹಿನ್ನೆಲೆಯಲ್ಲಿ ಜನರ ಅನುಕೂಲಕ್ಕಾಗಿ ಸಿಸಿ ರಸ್ತೆ, ಚರಂಡಿ ನಿರ್ಮಾಣಕ್ಕೆ ಮುಂದು ಎಂದ ಶಾಸಕ ಬಾಲಕೃಷ್ಣರವರು. ಗುಂಡುಶೆಟ್ಟಿಹಳ್ಳಿ ಗ್ರಾಮದ ಸಿಸಿ ರಸ್ತೆ ನಿರ್ಮಾಣಕ್ಕೆ ಪೂಜೆ ಸಲ್ಲಿಸಿದ ವೇಳೆ ಹೇಳಿಕೆ. ತಾಲೂಕಿನ ಅಕ್ಕನಹಳ್ಳಿ ಕ್ರಾಸ್ ಪಿಎಸಿಸಿಎಸ್ಗೆ ನೂತನ ಅಧ್ಯಕ್ಷರಾಗಿ ಜೆಡಿಎಸ್ ಬೆಂಬಲಿತರಾದ ಮಧು ಮತ್ತು ಉಪಾಧ್ಯಕ್ಷರಾಗಿ ನಂಜಮ್ಮ ಬಸವೇಗೌಡ ಅವಿರೋಧ ಆಯ್ಕೆ. ನೂತನ ಅಧ್ಯಕ್ಷ ಉಪಾಧ್ಯಕ್ಷರನ್ನ ನುಗ್ಗೇಹಳ್ಳಿ ಹೋಬಳಿ ಜೆಡಿಎಸ್ ಮುಖಂಡರಿಂದ ಅಭಿನಂದನೆ. ಸೊಸೈಟಿಯ ಅಭಿವೃದ್ಧಿಗೆ ಆದ್ಯತೆ ಎಂದ ನೂತನ ಅಧ್ಯಕ್ಷ ಮಧು. ನುಗ್ಗೇಹಳ್ಳಿಯಲ್ಲಿರುವ ಶ್ರೀ ಚಂದ್ರಮೌಳೇಶ್ವರ, ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ, ಶ್ರೀ ಸದಾಶಿವಸ್ವಾಮಿ, ಶ್ರೀ ಜಯಗೊಂಡೇಶ್ವರ ದೇವಾಲಯಗಳು ವಿಜಯನಗರ ಸಾಮ್ರಾಜ್ಯದ ದೊರೆಗಳಿಂದ ನಿರ್ಮಾಣ. ಈ ಬಗ್ಗೆ ಪುರಾವೆ ಸಿಕ್ಕಿವೆ ಎಂದ ಸಂಶೋಧನಾಕಾರರಾದ ಡಾಕ್ಟರ್ ಎಂಬಿ ಇರ್ಷಾದ್ ರವರು. ನುಗ್ಗೇಹಳ್ಳಿಯಲ್ಲಿ ಸರ್ಕಾರ ಪ್ರವಾಸಿ ಧಾರ್ಮಿಕ ಕ್ಷೇತ್ರವಾಗಿ ಘೋಷಿಸಬೇಕೆಂದ ಅವರು. ಇದರೊಂದಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ G4 ಜನವಾರ್ತೆಯಲ್ಲಿ. ವಂದನೆಗಳು.